ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ, ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ, ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಅಲ್ರಿ, ಜನರ ದೃಷ್ಟಿ ಬೀಳ ದೂರ ಹೋಯ್ತು. ಇದು ನನ್ನ ಮದುವೆ ಮಾಡ್ಕೊಳ್ಳೋ ಗಂಡ್ಮಗ ಎಲ್ಲೆಲ್ಲೂ ಕಾಣವಲ್ಲಲ್ಲ, ಅದು ನನಗೆ ದೊಡ್ಡ ಚಿಂತೆ ಹತ್ತು ಬಿಟ್ಟೈತ್ರಿ. ಎಲ್ಲಿ ಹೋಗ್ಯಾನೋ ಎಲ್ಲಿಲ್ಲೋ ಒಂದು ತಿಳಿಲಾರ್ದಂಗ ಆಗೈತಿ. ಇವತ್ತು ಏನಾರ ಯಾಕಾಗ್ಲಿ ರೀ, ಸಿಕ್ಕಲ್ಲಿ ಕೇಳೇ ಬಿಡ್ತೀನಿ, ಏನಪ್ಪ ಓಡ್ ಹೋಗಿ ಮದುವೆ ಆಗಕ್ಕ ಗಟ್ಟಿ ಅದಿಯೋ ಇಲ್ಲೋ ಅಂತೇಳಿ.
ಯಾಕ್ರಲ್ಲೇ ಮೈಯನ್ ಸೊಕ್ಕ ನಿಮ್ಮದು? ನನ್ನ ಮೇಲೆ ಕೇಸ್ ಹಾಕ್ತಾರೆ ಮಕ್ಕಳೇ? ಬರೇ ಕಾಯ್ದೆ ಕಾನೂನು ತಿಳ್ಕೊಳ್ಳೋ ಸಲುವಾಗಿ 4 ಮಂದಿ ವಕೀಲರನ್ನ ಮರ್ಡರ್ ಮಾಡಿಸಿದ 7 ಮಿಂಡ್ರಿ ಮಗನ.
ಯವ್ವಾ,
ಒಬ್ಬೊಬ್ಬನ ಎದಿಗೆ ಓದ್ದೇನೆ, ಎದಿಗೆ ಯಾವ ಯಾವ ನನ್ನ ಮೇಲೆ ಕೇಸ್ ಹಾಕಿದವ?
ತಾನ ಗಾಳಿ ಬಂದ್ರ ಹಾರೋಗಂಗಾಗ್ಯದ ನಮ್ಮ ಮಂಗ್ಯಾನ ನಮಗ. 4 ಮಂದಿ ಮೊಳ್ರು ಮಾಡ್ಸ್ಯಾನ.
ಹೌದು, ಹಂಗ ನಾನು ತಲೆ ಕೆಟ್ಟ ಎಲ್ಲಾರು ಮರ್ಡರ್ ಮಾಡಿಸ್ಬಿಡ ಮಗ. ನಿನ್ನ ಮಾಡಿಸ್ಲೇನು?
ನನ್ನ
ಈಗ ನಾನು ಸರಿ ಸರಿ ಇಲ್ಲ, ನಾನು ಈಗ ನಿದ್ದೆ ಬಂದತ್ ನನಗೆ.
ಯಾಕೆ ಸರಿ ಇಲ್ಲ?
ಮತ್ತೆ ಕೇಳ್ತೀಯ? ಈಗ ನಾ ಕೋಟ್ಯಾಧೀಶ್ವರ,
ಕೋಟ್ಯಾಧೀಶ್ವರ ಲಾಟ್ರಿ ಎಲ್ಲಿ ಹೊಡಿತು?
ಲಾಟ್ರಿ ಹೊಡೆದಿಲ್ಲ,
ಮತ್ತೆ
ಕೂದ್ಲಾ ಬಾಟ್ಲಿ ತುಂಬಿ ತುಂಬಿ ಮಂದಿಗೆ ಬಡ್ಡಿ ಸಾಲ ಕೊಟ್ಟಿನಿ.
ಕೂದ್ಲ ಬಾಟ್ಲಿ ತುಂಬಿ ಸಾಲ ಕೊಟ್ಟಿ ಮಂದಿಗೆ.
ಎಲ್ಲ ಮಂದಿಗೆ ಸಾಲ ಕೊಟ್ಟಿನಿ, ಒಬ್ರು ಹೊಳ್ಳಿ ಕೊಡವಲ್ರು. ನಿಂತ್ ಲಬ್ ಲಬ್ ಹೊಯ್ಕೊಂಡ್ರೆ ನೀ ಯಾವ ಕೊಟ್ಟೆ ನನ್ನ ಕೇಳಕತ್ತಾರ.
ಎಟ್ಟ ಇಡ್ಬೇಕಿಲ್ಲ ಮುಸುಳಿಗೆ ಅಪ್ಪಿಗೆ ಒಂದ್ ನಾಲ್ಕು.
ನಾ ಅದನ್ನ ಅನ್ನಕತ್ತೀನಿ, ಎಷ್ಟೊತ್ತಿಗೆ ಅಡ್ಡ ಬಂದಿ.
ನಾನು ಇಲ್ಲದಿನಿ, ನೀ ಅಲ್ಲಿ ಮಾತಾಡಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಅವ ನಿನಗ ಬೈಕೆಂತ ಬಂದೆ, ನೀನ್ ನಿಮ್ಮ ಅಪ್ಪನ ಇಸ್ಕೊಂಡ 10,000 ಐದು.
ಯಾ ಹೋಗ, ಏನಾರ ಮಾತಾಡ್ಕೊಂಡು ಮತ್ತು ನಮ್ಮ ಅಪ್ಪನ ಸುದ್ದಿಗೆ ಬರ್ತೀಯಲ್ಲ, ಅದೆಲ್ಲ ಹೋಗ್ಲಿ ಬಿಡು.
ಹಾಂ
ಇದ್ದಿದ್ಲಾಗೆ ನನ್ನ ನೀನು ಮರ್ತು ಬಿಟ್ಟಿ.
ಮರ್ತೀನಿ ನಾನು,
ಹಾ ಮರ್ತಿದಿ.
ಯಾಕಂದ್ರೆ ನೀ ಸರಿ ಇಲ್ಲ ಹೆಂಗ್ಸು.
ಮತ್ತೇನ್ ಮಾಡಿದೆ ಈಗ?
ಏನು ಮಾಡಿದೆ? ಒಮ್ಮೆ ನನ್ನ ಬೆನ್ನ ಹತ್ತಿ, ಒಮ್ಮೆ ಅವನು ಬೆನ್ನ ಹತ್ತಿದಿ. ಈ ಚಿಕ್ಕಲ್ಲ ಗುಂಡ್ಯಾಗ ಮರಿಲ್ದಂಗೆ ಮಾಡಿರ್ದಿ ಇಟ್ರಿ ಅಷ್ಟ್ರು ಮಂದಿ ಕೂಡಿ.
ಹಂಗ ನೀ ಯಾಕೆ ತಿಳ್ಕೊಂತಿ? ಅವನು ನನ್ನ ಮದುವೆ ಆಗ್ಬೇಕಂತ ಕಲೆ ಬಿದ್ದಾನ, ನೀನು ಮದುವೆ ಆಗ್ಬೇಕಂತ ಕಲೆ ಬಿದ್ದಿ. ಅದಕ್ಕ ನಿಮ್ಮಿಬ್ಬರು ಒಳಗ ಯಾರು ನನಗ್ ಪಸಂದ್ ಆಗ್ತಾರ ಅವ್ರನ್ನ ಮದುವೆ ಆಗ್ತಾರ ಅಂತ ವಿಚಾರಕ್ ಬಿದ್ದೀನಿ.
ಇಷ್ಟು ಸಹ ಬಡ್ದವ ಯವ್ವ.
ಅಂತದ್ದೇನಾತ ಅಸಹ್ಯ ಆಗಂತದ್ದು?
ಅವ ಗ್ಯಾಸ್ ರಿಪೇರಿ ಮಾಡೋನ್ ಲವ್ ಮಾಡಿ ನಾವಲ್ಲವ ಯವ್ವ. ಮೊನ್ನೆ ಗ್ಯಾಸ್ ತೂತು ಬಿದ್ದಾಗ ಈಗಿನ ಕರ್ಕೊಂಡು ಹೋಗಿ ರಿಪೇರಿ ಮಾಡಿಸ್ಯಾನಂತ. ಇಟ್ಟು ಸಹ್ಯ ಬಡ್ದವ ಯವ್ವ.
ಇರ್ಲಿ ಬಿಡು, ಜೀವನಕ್ಕೊಂದು ಯಾವ್ದೋ ಒಂದು ಉದ್ಯೋಗ ಮಾಡ್ಕೊಂಡಾನ, ಉದ್ಯೋಗಕ್ಕ ಹೆಸರು ಇಡಬಾರ್ದು, ಅವನ ಮನಸ್ಸು ನೋಡ್ಬೇಕು. ಮನಸ್ಸು
ಅಂದ್ರ ಅವ್ರ ಮನಸ್ಸು ಚಲೋ ಐತಿ, ನಮ್ದು ಹೊಲ ಸದ್ದೋಗೈತೇನ?
ನಾ ಹೇಳಿಲ್ಲೋ ಹಂಗ, ನೀ ಯಾಕೆ ಸುಮ್ ಸುಮ್ನೆ ತಪ್ಪು ತಿಳ್ಕೊಂತಿ?
ಅದು ಮನಸ್ಸಿನಾಗಿದ್ದ ಬಾಯಾಗ ಬರ್ತ. ಮತ್ತ ನೀನು ಅವನ ಮನಸ್ಸು ನೋಡ್ಬೇಕಂದ್ರೆ ಅಲ್ಲೇ ಸಂಶಯ ಬಂತ ನೀನು.
ಹಂಗಲ್ಲ ಹಂಗಲ್ಲ, ನಿಮ್ಮಿ ಏ ಇದ್ದಿ ಅನ್ಬೇಡ, ಇದ್ದಿ ಅಂದೆ ನೀನು ಬಡ್ದ್ ಬಡ್ದ ಸಾಯಿಸ್ತೇನೆ ಇಲ್ಲೇ.
ಇಲ್ಲ, ನೀ ಅವನು ಕುಡಿತಿದ್ದ ಖರೆ. ಅಂದ್ರೆ ಅವ್ನ್ ಕೂಡ ತಿರುಗಾಡಿ ಇಲ್ಲ,
ತಿರುಗಾಡಿಲ್ಲ, ಬರೇ ದಾರ್ಯಾಗ ಮಾತಾಡೇನಿ.
ಓಡಿ ಮತ್ತಿದ್ದಂಗ ಅದು
ಆ ಏನು ತಲೆಗಿಲಿ ಕೆಟ್ಟದ್ದೇನೆ? ಏನು ಕುಡಿದು ಬಂದೆ ಒಳಗೆ ಹೋಗಿ?
ಬಾಚ್ಕೊಂಡು ಬಂದಿರಲ್ಲ, ಹಂಗಾಗೈತೆ ಅದು.
ನೋಡು, ನೀ ಪ್ರೀತಿ ಮಾಡೋ ಹುಡುಗಿಗೆ ಏನೇನಾರ ಮಾತಾಡಕ್ ಹೋಗ್ಬೇಡ. ಅಲ್ಲೋ, ಮೊದಲು ನೀನು ನನ್ ಕಂಡ್ರೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದಿ, ನನಗೋಸ್ಕರ ಏನೇನೋ ತಂದು ಕೊಡ್ತಿದ್ದಿ. ಸ್ವಲ್ಪ ಏನಾದ್ರೂ ವಿಚಾರ ಮಾಡು, ಹಿಂದಕ್ಕೆ ಹೋಗು.
ನಿನ್ನ ಹೆಸರು ನಮ್ಮ ಮನೆ ನಾಯಿಗಿಟ್ಟಿನ.
ಏನಂತ ಹೇಳಿ ಹೇಳಿ, ಈಗ ನನಗ್ ಬೇಕದು. ಏನಂತ ಇಟ್ಟಿ ನಾಯಿ ಹೆಸರು ನಂದು?
ನಾಯಿ ಮರ್ಯಾದೆ ಕಳ್ಯಾಕ ನಿನ್ನ ಹೆಸರು ಹೇಳಿ. ಅದು ಮನಸ್ಸಿನಾಗ
ಭಾರಿ ಗಂಡು ಗೊಬ್ಬರು ಬಿಡು ನೀನು. ನನಗ್ ಗೊತ್ತೈತಿ ಆ ನಾಯಿ ಮರಿಗೆ ಏನ್ ಹೆಸರು ಇಟ್ಟಾರಂತ.
ಎಷ್ಟು ಏನಂತ?
ಪುಟ್ಯಾ.
ಏಯ್ ಪುಟ್ಟಿ
ಏಯ್ ಏಯ್ ಪುಟ್ಯಾ,
ಹೆಣ್ಣು ಐತಿ ಅದು, ಗಂಡಿಲ್ಲ.
ಗಂಡದು ಪುಟ್ಯಾ ನಾನ ಇಟ್ಟೀನಿ.
ನೀ ನೋಡಿ ಅನ್ನೋದನ್ನ ನನಗೆ ಅಲ್ಲ, ನನಗೆ ಹೆಂಗ್ ಗೊತ್ತ?
ಅದು ಗಂಡಸ ಐತಿ ನೀ
ಆದ್ರೆ ಎಷ್ಟು ಲವ್ ಮಾಡ್ತೀನಿ ಗೊತ್ತಾ ನಿನ್ನ?
ಹೌದಿಲ್ಲ, ಬಂದಿಲ್ಲ ದಾರಿ ಕಾಡ್ತಿದಿ, ಅಷ್ಟು ಪ್ರೀತಿ ಮಾಡ್ತಿ.
ಎಷ್ಟು ಭಾಳ ಜೀವ ಮಾಡ್ತಿದ್ದೆ. ನಿನಗೆ ಗೊತ್ತ ನನ್ನ ಲವ್ ಸ್ಟೋರಿ?
ಇಲ್ಲಿ ನೋಡ, ನೆನಪು ಮಾಡಿಕೊಡು ಒಂದ್ ಸ್ವಲ್ಪ.
ನೀನ ನೆನಪು ಮಾಡಿಕೋ. ಜನವರಿ 22, 22ರಲ್ಲಿ 26, 2024 ಜೆಂಡ ಏರಿಸಿ ನಾ ಮನೆಗೆ ಹೊಂಟಿದ್ದೆ. ದಾರ್ಯಾಗ ನೀರಡಿಕೆ ಆತ್ ನನಗೆ.
ಎದಕ್ಕಾತ ನೀರಡ್ಕಿ?
ಜೆಂಡನ ಏರಿಸಿದ್ನಲ್ಲ, ನೀರಡಿಕೆ ಭಾಳ ಆಗಿತ್ತು. ದಾರಿ ತುಂಬ ಹುಡುಕಾಡಿದೆ, ಎಲ್ಲಿ ಯಾರ ಮನೆ ಕಾಣಲಿಲ್ಲ. ಅವಾಗ ಒಂದು ಮನೆ ಕಂಡಿತು, ಹೋಗಿ ಕದ ಬಡದೆ.
ಹ್ಮ್ ಹ್ಮ್ ಯಾಕೋ ಸಪ್ಪಳನಾರ ಮಾಡ.
ನನ್ನ ಬಡದ ಸಪ್ಪಳಾಗಂಗಿಲ್ಲ, ಭಾಳ ಸೂಕ್ಷ್ಮ. ಯಾಕಂದ್ರೆ ನಾನು ಸಾಫ್ಟ್ವೇರ್ ಹಾರ್ಡ್ವೇರ್ ಅಲ್ಲ. ಕದ ಬಡದು ಏಕ ಬೇ ಎಕ್ಕ ಅಂದೆ.
ನನಗ ನೀನು ಎಕ್ಕ ಅಂದ್ಯಾ?
ಬಾಯಿಗೆ ಗೊತ್ತು ನಿನ್ನ. ನಿನಗೆ ಯಾಕನ್ಲಿ ನಿಮ್ಮವ್ಗ?
ಮತ್ತ ಅನ್ನಕತ್ತಿಲ್ಲ ನಮ್ಮವ್ಗ ನೀನು ಅಕ್ಕ ಅಂತಂದೆ ಯಾಕೋ?
ಅವಾಗ ಒಂದು ಹೊಲಸು ಚಟ ಇತ್ತು ನಂದು.
ಏನು
ಯಾರ ಮನೆಗೆ ಹರಿದ ಹುಡುಗಿಯರು ಇರ್ತಾರ ಅವ್ರ ಹೋಗುಳಿಗೆ ಅಕ್ಕನ ಅಂತಿದ್ನೆ.
ನೋಡ್ರ, ಅಲ್ಲಿ ಹಾಕೇನ್ರಿ ಕಣ್ಣು ಮಗವ.
ಕದ ಬಡದೆ, ನಿಮ್ಮವ್ವ ದಿಗ್ಗನ ಕದ ತೆಗದ್ಲ. ನಾನು ನೋಡಿ, ಓ ಕಮಾನ್ ಅಳಿದೇವ್ರಿ, ಕಮಾನ್ ಅಳಿದೇವ್ರಿ, ಕಮಾನ್ ಅಳಿದೇವ್ರಿ, ಕಮಾನ್
ಹೌದ, ಸುರ್ಸುಂದ್ರಂಗ. ಏ ತೊಗರಿ ಕಟ್ಗೆ ಮಾರಿ ಅವನ ಬಾತತೆ ಬಾ ನೋಡ್ಕೊಂಡೆ ಕನ್ನಡ ಮುಸುಡಿನ
I come come ಅಂತಿದ್ಲ. ತೆಕ್ಕೊಂದು ಬಡ್ಲಿಲ್ಲ ಅಲ್ಲ, ತೆಕ್ಕಿ ಬಡದ್ರು ಮೂತು ಕೊಡ್ಲಿಲ್ಲ ಆಕಿ.
ಆ ನಮ್ಮ ಅವ್ಗ ಕಣ್ಣ ಕಾಣ್ತಿದ್ದಿಲ್ಲ, ನಿನ್ನೆಲ್ಲಿದ್ದೆ ತೆಕ್ಕಿ ಬಡಿತಾಳ?
ನಾನು ಅಷ್ಟು ಮಿಂಚ್ತಿದ್ನೆ ಅವಾಗ.
ಅಯ್ಯೋ,
ನಿಮ್ಮ ಅವ್ವನ ಎದುರಿ ಬಂದು ಕೂಡ ಕಣ್ಣಿಗೆ ಸಿಡ್ಲು ಹೊಡ್ದಂಗೆ ಕಣ್ಣು ಹಿಂಗೆ ತೆಗೆದಿದ್ಲಕ್ಕಿ. ಸತ್ಲ ಅಂತ ಮಾಡಿದ್ದೆ. ಇನ್ನೇನು ಹಳೆ ದೇವ್ರಿ ಅಂತ ಮೂತು ಕೊಡಕ್ ಬರ್ಬೇಕು, ವಾಯ್ ಹೋಗ್ಬಿಟ್ಲು. ಯಾಕಂತ ಕೇಳು, ಬಾಯಾಗ ಹಲ್ಲ ಇದ್ದಿಲ್ಲ ಅದಕ್ಕೆ.
ಯಾಕ
ಬಾಯಿ ಅನ್ನೋದು ಗೂಟಕ್ಕೆ ಗುದ್ದಾಗಿತ್ತು. ಅದೇನು ಮೂತು ಕೊಡ್ತೈತೆ?
ಮಡ್ಕೊಂಬರ್ರಿ ಬಾರ ಯಪ್ಪ, ಹಳೆದೇವ್ರ ಕುಂದ್ರ ಬಾರ ಯಪ್ಪ ಅಂತ
ಅಯ್ಯಯ್ಯಯ್ಯಯ್ಯಯ್ಯ, ನಮ್ಮ ಅವ್ಗ ಅಷ್ಟು ವಯಸ್ಸಾಗಿದ್ದಿಲ್ಲ ತಗೋ.
ಆಗೇ ತಗೋ.
ಹಾ, ಏನೇನಾರ ಹೇಳಕ್ ಬೇಡ.
ಶುಗರ್ ಬಂದು ಎರಡು ಕಿಡ್ನಿ ಫೇಲ್ ಆಗಿ ಬಾಯಿಗೆ ಹಲ್ಲು ಉದುರಿದ್ದು ನನಗೆ ಹೇಳ್ತಾಳೆ ಈಕಿ.
ಅದು ನಿಮ್ಮ ಅಪ್ಪಗ್ ಬಂದಿದ್ವು ಅಂತ.
ಬರ್ರಿ ಹಳೆದೇವ್ರ ಕುಂದ್ರು ಬರ್ರಿ ಅಂದ್ಲು. ಕುಂದ್ರಕ್ಕೆಲ್ಲರೂ ಚಾಪಿ ಹಾಸ್ತಾರ, ಇಲ್ಲ ಜಮ್ಕಾನ್ ಹಾಸ್ತಾರ, ಕುರ್ಚಿ ಇಡ್ತಾರ.
ಹೌದು.
ಇವ್ರವು ದ್ವಾರದಿಂದ ಹೊರಗೆ ಕೌದಿನ ಹಾಸಿದ್ಲಪ್ಪ. ಅದು ಕೌದಿ ಹೊಲಸ್ ನಾರಕತ್ತಿತ್ತು.
ಏಯ್, ಹೊಸಾದ ಹಾಸ್ಯಾಳ ಬಿಡು, ಹಳೆಯ ಬರ್ತಾನಂತೆ ತಾನ ಹಾಸ್ಯಾಳ.
ಏನು ಹೊಸದ ಹಾಸ್ಯಾಳ? ಏನು ಹಾಸ್ಯಾಳ? ಆ ಕೌದಿ ಮೂಲಿ ಹಿಂಗೆ ಮಡ್ಚಿತ್ತದು,
ಅದು
ಅದ್ರ ಮ್ಯಾಗ ನೊಣ ಆಡಕತ್ತಿದ್ವು. ಗೊತ್ತಾತ ನನಗೆ ನಿಮ್ಮವ್ವಲ್ಲಿ ಜೇನು ಬಿಡಿಸ್ಯಾಳ ಅಂತೇಳಿ.
ಏಯ್, ಅದು ನಮ್ಮ ಅವ್ವ ಬಿಡಿಸಿದ ಜೇನಲ್ಲ, ಬೆಕ್ಕಿನ ಮರಿ ಇಟ್ಟಿದ್ದ ಜೇನ.
ಆ ಬೆಕ್ಕಿಂದ ಯಾವುದು ಮನುಷ್ಯರು ಯಾವುದು ಗೊತ್ತಾಗಂಗಿಲ್ಲ ನನಗೆ. ಬೆಕ್ಕಿನ ತೆಕ್ಕೆಟ್ಲೆ ಇಡ್ತಾವನ. ಹ್ಞೂ ನಮನ ಪಾಪ ಅವು ಬೆಕ್ಕೆಲ್ಲರ ಹೋಗಿ ಕುಂತ ಮಣ್ಣು ಮುಚ್ಚಿ ಬರ್ತಾವ. ಇವ್ರವನು ನಮ್ಮನೆ ಬೆಕ್ಕ ಮತ್ತೆ ಕೌದಿ ಮುಚ್ಚಲ್ಲ ಅದ್ರ ಮೇಲೆ.
ಏಯ್ ಹೊಲಸ, ಏನೇನಾರ ಮಾತಾಡ್ಕೊಂತ ನಮ್ಮ ಅವ್ವನ ಮರ್ಯಾದೆ ಕಳೀತಿಯಲ್ಲ.
ಆದ್ರೂ ಕುಂತೆ, ಕಷ್ಟಪಟ್ಟು ಕುಂತೆ. ಲೇ ನೀರು ತಗೊಂಬಾಲಿ ಅಂತ ನಿನ್ನ ಕರ್ಲು ಮಗಳ, ನೀರು ತಗೊಂಬಾಯವ್ವ ಅಂತೇಳಿ. ನೀರೆಲ್ಲರೂ ಹೆಂಗೆ ತರ್ತಾರ?
ಹೆಂಗ?
ಚರಿಗಿನ ಹಿಂಗ್ರ ಹಿಡ್ಕೊಂಬರ್ತಾರ, ಇಲ್ಲ ಹಿಂಗ್ರ ಹಿಡ್ಕೊಂಬರ್ತಾರ. ನೀ ಎರಡು ಕೂಡ ಹಿಡ್ಕೊಂಬಂದೆಲ್ಲ, ನಾನು ಎಲ್ಲಿ ಕೈ ಹಾಕ್ಲಿ?
ನಡಬರಕ.
ಅವತ್ತ ಹೆಡಕ್ ಮುರಿತ್ ನೋಡ್ಲೆ ನಂದು. ಇದು
ಮುರಿತಿಲ್ಲ. ಏನ್
ತೊಗರಿ ಕಟ್ಟಿಗೆ ಸುಟ್ಟು ಚಾ ಮಾಡಿದ್ದೆಲ್ಲ.
ತೊಗರಿ ಕಡಿಗಿನ
ಹ್ಞೂ ಯಾಕಂದ್ರೆ ಚಾ ಬರೀ ತೊಗರಿ ವಾಸನೆ ಬರಕತ್ತಿತ್ತು ಅದು.
ಗ್ಯಾಸ್ ಹಚ್ಚಿ ಮಾಡಿ ಕೊಟ್ಟಿದ್ದೆ.
ಇದು ಬೋರ್ ನೀರು ಕುಡಿಸಿದ್ದೆಲ್ಲಿ ನನಗೆ?
ಯವ್ವ, ಎಲ್ಲ ನೆನಪು ಇಟ್ಟನಲ್ರಿ
ಅವಲೇ ನೆನಪಿರೋದು.
ಬೋರ್ ನೀರು.
ನೀರು ಕುಡಿಸಿದ್ದು, ಚಾ ಕುಡಿಸಿದ್ದು, ಸೀರೆ ಒಕ್ಕಂತ ಹಿಂಗೆ ಮಾಡ್ತಿದ್ದೆಲ್ಲ.
ಹೆಂಗ?
ಸೀರೆ ಹಿಂಗೆ ತಿಕ್ಕಿಗೆ ಮಾಡೋದು, ಬಾ ಬಾ ಸೈಡಿಗೆ ಬಾ ಅಂತ ಕರೆಯೋದು, ಇವ ನೆನಪಿರೋದು. ಅವಾಗ ಎಂಥ ಸುಂದರಿ ನೀ,
ಹೌದಲ್ಲ, ಈಗೂ ಹಂಗ ಅದೇನು? ಈ ಸೌಂದರ್ಯಕ್ಕೆ
ಅಪ್ರತಿಮ ಸುಂದರಿ.
ನಿನ್ನಾನುರಾಗಕ್ಕೆ
ನಿನ್ನ ಸೌಂದರ್ಯ ಹೊಗಳಾಕ ಒಂದು ಬಾಯಿ ಸಾಲ್ತಿದ್ದಿಲ್ಲ.
ನಾ ಸೋತು ಹೋದೆ ಅಂದೇ.
ಎಂಥ ಸುಂದರಿ
ಎಂತ ಸುಂದರಿ.
ಆ ನಿನ್ನ ಹರಕು ಲಂಗ,
ಆ
ಕೆದರಿದ ಕೂದ್ಲ, ಕಣ್ಣಾಗ ಪಿಚ್ಚು, ಮೂಗುನ್ಯಾಗ ಸಿಂಬಳ.
ಯವ್ವ,
ಯವ್ವಾ, ಅವತ್ತಿನ ನೀನು ಎಣಿಸ್ಕೊಂಡ್ಬಿಟ್ರೆ ಇವತ್ತು ನೀನು ಟಚ್ ಮಾಡಬಾರ್ದನ್ನ.
ಅಷ್ಟಿದ್ರು ಓಡಿಸ್ಕೊಂಡು ಹೋದೆಲ್ಲ ನನ್ನ.
ಓಡಿಸ್ಕೊಂಡು ತಪ್ಪಿಗೆ ಅವಾಗ ಯಾವ 2024ರಾಗ 50,000 ಖರ್ಚು ಮಾಡೀನಿ.
ಎದಕ್ ಮಾಡಿದ್ದಿ?
ಆ
50,000 ರೂಪಾಯಿ ಖರ್ಚು ಎದಕ್ ಮಾಡಿದ್ದಿ?
ಡವ್ ಶಾಂಪೂಕ
ಯಾಕ?
ಮತ್ತ 500 ಶಾಂಪೂ ತೊಳೆದ ಮ್ಯಾಗ ಈ ಕಲರ್ ಬಂದಿ ಮಗಳ.
ಯವ್ವ.
ಬಚ್ಚಲ್ದಾಗ ಕುಂದ್ರಿಸ್ತಿಕ್ಕತ್ರ ಕರ್ರಗ ಹೋಗೋದು. ಮಗ್ಗಲ ಮನಿ ಹೆಣ್ಮಗಳ ಕೇಳಿದ್ರಿಲ್ಲ ಅಳ್ಯಾಕ, ರೊಟ್ಟಿ ಬಡದು ಹಂಚ್ ತಿಕ್ಕಿ ಬಂದಿನಿ ಅಂತ ಹೇಳಿದ್ನೆ.
ಅಯ್ಯಯ್ಯ, ಅದನ್ನ ಮಾಡಿದ್ದ ನಾನ ನಿನಗ ಮತ್ತ ಉಲ್ಟಾ ನನಗ ಹೇಳ್ತೇನ? ಏನಾರ ಒಂದು ಹೇಳ್ತಿಯಲ್ಲ ನೀನ.
ಇತ್ತಿತ್ಲಾಗಿ ಟೂರ್ ಭಾಳ ಮಾಡಕತ್ತಿ ಅಂತಲ್ಲಿ.
ಹೌದು, ಅದಾರಲ್ಲ ಅವ್ರು.
ಯಾರು?
ಗೌಡ್ರು.
ಗೌಡ್ರು?
ಅವಾಗ ಅವಾಗ.
ಅವ ಒಬ್ಬ ನಾನು ಒಬ್ಬನ ಮಾಡಿದ್ನೆ, ಇನ್ನ ಇಬ್ರು ಅದಾರ. ಅಯ್ಯೋ.
ಹಂಗಲ್ಲೋ.
ಐದು ಮಂದಿ ಮಾಡ್ಕೊಂಬಿಡು ಪಾಂಚಾಲಿ ದ್ರೌಪದಿ.
ಏನಾರ ಒಂದು ಮಾತಾಡ್ತಿಯಲ್ಲ. ಗ್ರಾಮ ಪಂಚಾಯತಿ ಕೆಲಸ ಇರ್ತಾವು, ಬೆಂಗಳೂರಿಗೆ ಅವಾಗ ಅವಾಗ ಹೋಗ್ತಿರ್ತೇವ್ ಕೆಲ್ಸದ ಮೇಲೆ.
ಏನ ಇರ್ಲಿ ಬಿಡು. ದೈವ ಒದಗಿ ಬಂದಿತ್ತು.
ಹೌದು.
ಸೃಷ್ಟಿ ತನ್ನ ಕಾರ್ಯ ತನ್ನ ನಡೆಸಿತ್ತು. ಏನೇ ಆಗಲಿ, I love you.
ಏನಾಗ್ಲಿ. ಹೌದಿಲ್ಲ? ಏನು?
ನನಗ ಪುಷ್ಪವತಿ ಬೇಕಮ್ಮವ.
I too love you Sukumara.
ಹೇ ತಡಿ ತಡಿ, ಈ ಡ್ರೆಸ್ ಯಾಕೆ ಕೊಟ್ಟಿಲ್ಲ?
ಏನು? ಯಾಕಪ್ಪ ಅಂದ್ರೆ ನೀನು ಚಂದ ಕಾಣ್ಲಿ ಅಂತ ನಿನ್ನ ಕಣ್ಣಿಗೆ.
ಈ ಡ್ರೆಸ್ ನನ್ನ ಅರ್ಧ ಹಾಳು ಮಾಡಿದ್ದು.
ಹೌದಲ್ಲ?
ನನ್ನ ಗೊಡವಿ ನಿನಗೇನ ಹೇಳಲಿ ಹೆಣ್ಣ, ನಿನ್ನ ಸೀರೆಯ ದಡಿಸಣ್ಣ ಕುಬುಸ ನವಿಲಿನ.
ಹಾ ಹಾ.